ಭಯೋತ್ಪಾದಕರ ದಾಳಿಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಪರಿಣಾಮಕಾರಿಯಾಗಿ ಹೆಜ್ಜೆ ಇಡ್ತಾ ಇರುವಂತಹ ಪ್ರಧಾನಿ ಮೋದಿ ಸರ್ಕಾರ ಇದೀಗ ಅಮರನಾಥ ಯಾತ್ರೆಗಳಿಗೆ ಸೂಕ್ತ ಭದ್ರತೆಯನ್ನ ಒದಗಿಸೋಕೆ ಮುಂದಾಗಿದೆ. ಲಕ್ಷಾಂತರ ಜನರು ಸೇರುವ ಈ ಪವಿತ್ರ ಯಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಕೇಂದ್ರ ಗೃಹ ಇಲಾಖೆ ಆಧುನಿಕ ತಂತ್ರಜ್ಞಾನದ ಮೊರೆ ಹೋಗಿದೆ. ಎಐ ಆಧಾರಿತ ನೂತನ ವ್ಯವಸ್ಥೆಯನ್ನ ಅನುಸರಿಸ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮನಲ್ಲಿ ಸಂಭವಿಸಿದಂತಹ ಭೀಕರ ಭಯೋತ್ಪಾದಕರ ದಾಳಿ ಬಳಿಕ ನಡೀತಾ ಇರುವಂತಹ ಅಮರನಾಥ ಯಾತ್ರೆಯನ್ನ ಸುಗಮ ಹಾಗೂ ಶಾಂತ ರೀತಿಯಿಂದ ನಡೆಸುವುದು ಕೇಂದ್ರ ಸರ್ಕಾರದ ಪ್ರಮುಖ ಆದ್ಯತೆಯಾಗಿದೆ. ಅಲ್ಲದೆ ಈ ಕುರಿತು ಖುದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಯಾತ್ರೆಯ ಸಿದ್ಧತೆಗಳ ಉನ್ನತ ಮಟ್ಟದ ಸರಣಿ ಸಭೆಗಳನ್ನ ನಡೆಸಿದ್ದಾರೆ. ಈ ಸಮಯದಲ್ಲಿ ಭದ್ರತೆ ಮತ್ತು ಇನ್ನಿತರ ವ್ಯವಸ್ಥೆಗಳನ್ನ ಪರಿಶೀಲಿಸಿದ್ದಾರೆ. ಅಮರನಾಥ ಯಾತ್ರೆಗೆ ಆಗಮಿಸುವ ಶಿವನ ಭಕ್ತರನ್ನ ರಕ್ಷಿಸೋಕೆ ಇದೇ ಮೊದಲ ಬಾರಿಗೆ ಕೃತಕ ಬುದ್ಧಿಮತ್ತೆಯನ್ನ ನಿಯೋಜಿಸಲಾಗ್ತಾ ಇದೆ. ಅಮರನಾಥ ಗುಹೆ ದೇಗುಲಕ್ಕೆ ವಾರ್ಷಿಕ ತೀರ್ಥ ಯಾತ್ರೆಯ ಸಂದರ್ಭ ಭದ್ರತಾ ವ್ಯವಸ್ಥೆಯಲ್ಲಿ ಪ್ರಮುಖ ಸುಧಾರಣೆಯ ಭಾಗವಾಗಿ ಎಫ್ಆರ್ಎಸ್ ಪರಿಚಯವು ಒಂದು ಮಹತ್ವದ ಮೈಲುಗಲ್ಲಾಗಿದೆ. ಪ್ರಮುಖವಾಗಿ ಹೈ ಡೆಫಿನಿಷನ್ ಕಣ್ಗಾವಲು ಕ್ಯಾಮೆರಾಗಳನ್ನ ಹೊಂದಿರುವಂತಹ ಮುಖ ಗುರುತಿಸುವಿಕೆ ತಂತ್ರಜ್ಞಾನವನ್ನ ಬಳಸಿಕೊಂಡು ತ್ವರಿತ ಸಮಯದಲ್ಲಿ ಭಯೋತ್ಪಾದಕರು, ಭೂಗತ ಚಟುವಟಿಕೆಕೋರರು ಅಥವಾ ಕಪ್ಪು ಪಟ್ಟಿಗೆ ಸೇರಿಸಲಾದಂತಹ ವ್ಯಕ್ತಿಗಳಿಂದ ಬರುವಂತಹ ಸಂಭಾವ್ಯ ಬೆದರಿಕೆಗಳ ಗುರುತಿಸುವಿಕೆ ಮೂಲಕ ಯಾತ್ರಿಕರ ಸುರಕ್ಷತೆಯನ್ನ ಖಾತ್ರಿಪಡಿಸುವ ವ್ಯವಸ್ಥೆ ಈ ವ್ಯವಸ್ಥೆಯನ್ನ ವಿನ್ಯಾಸಗೊಳಿಸಲಾಗಿದೆ. ಬಹುಮುಖ್ಯವಾಗಿ ಯಾತ್ರೆಯ ಸಮಯದಲ್ಲಿ ಎಫ್ಆರ್ಎಸ್ ಅನ್ನ ಬಳಸಿಕೊಳ್ಳಲಾಗ್ತಾ ಇರೋದು ಇದೇ ಮೊದಲು ಅನ್ನೋದು ಗಮನಾರ್ಹ ಸಂಗತಿಯಾಗಿದೆ. ಈ ವ್ಯವಸ್ಥೆಯನ್ನ ಪೆಹಲ್ಗಾಮ ಮತ್ತು ಬಾಲ್ಟಾಲ್ ಮಾರ್ಗಗಳಲ್ಲಿ ಮತ್ತು ಜಮ್ಮುವಿನಿಂದ ಕಾಶ್ಮೀರದವರೆಗಿನ ಪ್ರತಿಯೊಂದು ಶಿಬಿರದಲ್ಲಿ ಪರಿಚಯಿಸಲಾಗಿದೆ. ನಿಖರ ಸಮಯದ ಗುರುತಿಸುವಿಕೆ ಮತ್ತು ಎಚ್ಚರಿಕೆಗಳ ಮೂಲಕ ಭದ್ರತೆಯನ್ನ ಬಲಪಡಿಸುವುದು ಇದರ ಮೊಟ್ಟ ಮೊದಲ ಉದ್ದೇಶವಾಗಿದೆ. ಇದರಿಂದಾಗಿ ಬೆದರಿಕೆಗಳನ್ನ ವಿಫಲಗೊಳಿಸೋಕೆ ಸಾಧ್ಯವಾಗಲಿದೆ. ಎಫ್ಆರ್ಎಸ್ ಸಿಸಿ ಕ್ಯಾಮೆರಾಗಳಿಂದ ಸೆರೆ ಹಿಡಿಯಲಾದ ಮುಖಗಳನ್ನ ಸಕ್ರಿಯ ಭಯೋತ್ಪಾದಕರು ಮತ್ತು ಸ್ಥಳದಲ್ಲೇ ಅಳವಡಿಸಲಾಗುವ ವೀಕ್ಷಣಾ ಪಟ್ಟಿಯಲ್ಲಿರುವಂತಹ ವ್ಯಕ್ತಿಗಳ ಚಿತ್ರಣವನ್ನ ಒಳಗೊಂಡಂತೆ ಶಂಕಿತರ ಡೇಟಾಬೇಸ್ಗೆ ಹೋಲಿಸಲಾಗುತ್ತೆ. ಈ ನೈಜ ಸಮಯದಲ್ಲಿನ ಗುರುತಿಸುವಿಕೆ ಹೆಚ್ಚಿನ ಜನದಟ್ಟಣೆಯ ತೀರ್ಥಯಾತ್ರೆಯ ಸಮಯದಲ್ಲಿ ಬೆದರಿಕೆಗಳನ್ನ ಎದುರಿಸುವ ಸಾಮರ್ಥ್ಯವನ್ನ ಅಧಿಕಗೊಳಿಸುತ್ತೆ. ಫೇಸ್ ರೆಕಗ್ನೈಸೇಷನ್ ಪರಿಚಯವು ಭಯೋತ್ಪಾದನೆಯ ವಿರುದ್ಧ ಹೋರಾಟದಲ್ಲಿ ಟೆಕ್ನಾಲಜಿಯ ಬೇಸ್ಡ್ ಪೊಲೀಸಿಂಗ್ ಕಡೆಗೆ ಹೆಚ್ಚಿನ ಗಮನ ಹರಿಸುವಂತೆ ಮಾಡುತ್ತೆ. ಶಂಕಿತರ ಚಲನವಲನಗಳನ್ನ ಪತ್ತೆ ಹಚ್ಚೋಕೆ, ಉತ್ತಮ ಜನಸಂದಣಿ ನಿರ್ವಹಣೆಗೆ ಅನುಕೂಲವಾಗುವಂತೆ ಮತ್ತೆ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳೋಕೆ ಸರ್ಕಾರ ಎಲ್ಲಾ ಯಾತ್ರಿಕರಿಗೆ radio frequency identification R F I D ಟ್ಯಾಗ್ಗಳನ್ನ ಕಡ್ಡಾಯಗೊಳಿಸಿದೆ. ಈ ಟ್ಯಾಗ್ಗಳನ್ನ ಹೊಂದಿರುವವರಿಗೆ ಮಾತ್ರ ಯಾತ್ರೆಯಲ್ಲಿ ಮುಂದುವರಿಯೋಕೆ ಅವಕಾಶವಿರುತ್ತೆ. ಅಲ್ಲದೆ ಆನ್ಲೈನ್ ಕೆವೈಎಸ್ಸಿಯಂತೆಯೇ ಆಧಾರ್ ಲಿಂಕ್ ಮಾಡಲಾದ ಡೇಟಾದ ಮಾಹಿತಿ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ಪೂರ್ವಾಪರ ತಿಳಿದುಕೊಳ್ಳೋಕೆ ಈ ಕಾರ್ಡ್ಗಳು ಸಹಾಯ ಮಾಡುತ್ತೆ. ಈ ವರ್ಷ ಸ್ಥಾಪಿಸಲಾದ ಕಿಯೋಸ್ಕ್ಗಳು ಮುಖ ಗುರುತಿಸುವಿಕೆಯ ಮೂಲಕ ವ್ಯಕ್ತಿಗಳನ್ನ ತಕ್ಷಣವೇ ಪತ್ತೆ ಹಚ್ಚುತ್ತೆ. ಈ ಕ್ಯಾಮೆರಾಗಳನ್ನ ದೇವಾಲಯದಲ್ಲಿಯೂ ಅಳವಡಿಸಲಾಗಿದೆ.
ಆರ್ಎಫ್ಐಡಿ ಇಲ್ಲದೆ ಬ್ಯಾರಿಕೇಡ್ಗಳು ತೆರೆಯುವುದಿಲ್ಲ ಮತ್ತು ಪ್ರವೇಶವನ್ನ ನಿರಾಕರಿಸಲಾಗುತ್ತೆ ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಕಣ್ಗಾವಲಿನ ಜೊತೆಗೆ ತುರ್ತು ಪರಿಸ್ಥಿತಿಗಳನ್ನ ನಿರ್ವಹಿಸೋಕೆ ವಿಶೇಷ ತ್ವರಿತ ಪ್ರತಿಕ್ರಿಯಾ ತಂಡಗಳನ್ನ, ಕ್ಯೂಆರ್ಟಿಗಳನ್ನ ಯಾತ್ರಾ ಸ್ಥಳದಲ್ಲಿ ಅಳವಡಿಸಲಾಗಿದೆ. ಅಪಾಯಗಳನ್ನ ತಗ್ಗಿಸೋ ಮಾರ್ಗಗಳು ಮತ್ತು ಶಿಬಿರಗಳ ನಿಯಮಿತ ತಪಾಸಣೆ ಮತ್ತು ವಿಧ್ವಂಸಕ ವಿರೋಧಿ ಕಾರ್ಯಾಚರಣೆಗಳನ್ನ ನಡೆಸಲಾಗ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರದ ಪೊಲೀಸರಲ್ಲದೆ ಯಾತ್ರೆಯ ಭದ್ರತೆಗಾಗಿ ಐದುನೂರ ಎಂಬತ್ತೊಂದು ಹೆಚ್ಚುವರಿ ಅರೆ ಸೈನಿಕ ಬೆಟಾಲಿಯನ್ಗಳನ್ನ ನಿಯೋಜಿಸಲಾಗಿದೆ. ಇದರಲ್ಲಿ ಮೂಲ ಶಿಬಿರಗಳು, ಸಾರಿಗೆಯ ಮಾರ್ಗಗಳು ಮತ್ತು ಗುಹಾ ದೇವಾಲಯದ ಭದ್ರತೆಯೂ ಸೇರಿದೆ. ತೀರ್ಥಯಾತ್ರೆಯ ಅವಧಿಯಲ್ಲಿ ಎರಡು ಮಾರ್ಗಗಳು ಮತ್ತು ಗುಹೆಗಳನ್ನ ಹಾರಾಟ ನಿಷೇಧ ವಲಯಗಳಾಗಿ ಘೋಷಿಸಲಾಗುತ್ತೆ.